ಇತಿಹಾಸ ಪ್ರಸಿದ್ಧ ಕಾರಣೀಕ ಕ್ಷೇತ್ರವಾದ ಬಂಟ್ವಾಳದ ಪಣೋಲಿಬೈಲು ಕಲ್ಲುರ್ಟಿ ದೇವಸ್ಥಾನದಲ್ಲಿ ಕಾವೇರಿ ಸಂಕ್ರಮಣದ ಪ್ರಯುಕ್ತ ಶುಕ್ರವಾರ, ಅಕ್ಟೋಬರ್ 17ರಂದು ಮಧ್ಯಾಹ್ನ ಸಡಗರದಿಂದ ಹೊಸ ಅಕ್ಕಿಯ ಪುದ್ದಾರ್ ಅಗೆಲು ಸೇವೆ ನೆರವೇರಿತು.
ಪನೊಲಿ ಬೈಲ ಕ್ಷೇತ್ರ ತೂವೊಡು, ಅಪ್ಪೆನ ಸನ್ನಿಧಾನಗು ಪೋವೊಡು.
ಪ್ರತಿ ವರ್ಷ ಕಾವೇರಿ ಸಂಕ್ರಮಣದ ದಿನದಂದು ಕ್ಷೇತ್ರದಲ್ಲಿ ಈ ವಿಶೇಷ ಅಗೆಲು ಸೇವೆ ನಡೆಯುತ್ತದೆ. ಈ ಸೇವೆಯಲ್ಲಿ ಹೊಸದಾಗಿ ಕೊಯ್ದ ಅಕ್ಕಿಯನ್ನು ಬಳಸಿ ಅಗೆಲನ್ನು ಸಿದ್ಧಪಡಿಸಲಾಗುತ್ತದೆ. ಇದರ ಜೊತೆಗೆ ಊರ ಹಾಗೂ ಪರ ಊರಿನ ಭಕ್ತರು ಹರಕೆಯ ರೂಪದಲ್ಲಿ ತಂದಿರುವ ವಿವಿಧ ಬಗೆಯ ತರಕಾರಿಗಳನ್ನು ಸೇರಿಸಿ ದೈವಕ್ಕೆ ಬಡಿಸುವುದು ಈ ದಿನದ ವಿಶೇಷವಾಗಿದೆ. ಕ್ಷೇತ್ರದಲ್ಲಿ ಇತರೆ ದಿನಗಳಲ್ಲಿ ನಡೆಯುವ ಅಗೆಲು ಸೇವೆಯಂತೆ ಕಾವೇರಿ ಸಂಕ್ರಮಣದ ದಿನವೂ ದೈವಕ್ಕೆ ಅಗೆಲು ಸೇವೆ.
ಪನೊಲಿ ಬೈಲ ಕ್ಷೇತ್ರ ತೂವೊಡು, ಅಪ್ಪೆನ ಸನ್ನಿಧಾನಗು ಪೋವೊಡು. ಬತ್ತಿ ಕಷ್ಟ ಕಳೆದು ಸೌಭಾಗ್ಯ ಪಡೆ.
ಈ ಕ್ಷೇತ್ರದ ನಿಯಮದಂತೆ ದೈವಕ್ಕೆ ಅಗೆಲು ಸೇವೆಗಳು ಸಾಮಾನ್ಯವಾಗಿ ಆದಿತ್ಯವಾರ, ಮಂಗಳವಾರ ಮತ್ತು ಶುಕ್ರವಾರದಂದು ನಡೆಯುತ್ತವೆ. ಆದರೆ ಕಾವೇರಿ ಸಂಕ್ರಮಣವು ಸೋಮವಾರ ಅಥವಾ ಶನಿವಾರದಂದು ಬಂದಲ್ಲಿ ಅಂದು ಅಗೇಲು ಸೇವೆ ಮಾಡದೆ ಅದರ ಬದಲಾಗಿ ಮುಂದಿನ ದಿನ ಅಥವಾ ಮರುದಿನ ಹೊಸ ಅಕ್ಕಿಯ ಅಗೇಲು ಸೇವೆ ನೆರವೇರಿಸಲಾಗುತ್ತದೆ. ಕಾವೇರಿ ಸಂಕ್ರಮಣವು ಅಗೇಲು ನಡೆಯುವ ದಿನಗಳಲ್ಲದ ದಿನದಲ್ಲಿ ಬಂದಾಗ ಈ ಸೇವೆಗೆ ವಿಶಿಷ್ಟ ಮಹತ್ವ ಇರುತ್ತದೆ.